ಓಂ ಶ್ರೀ ಸೂರ್ಯನಾರಾಯಣಾಯ ನಮಃ. ಸೂರ್ಯನು ತಾನು ಚಲಿಸುವ ಪಥದ ದಿಕ್ಕನ್ನು ಬದಲಾಯಿಸುವ ದಿನವೇ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಜಗದ ಎಲ್ಲ ಚರಾಚರಗಳಿಗೆ ಜೀವಚಕ್ಷುವಾದ ಜೀವಕೋಟಿಗಳಿಗೆ ಬೆಳಕು ಕರುಣಿಸುವ ಏಕೈಕ ದೇವ ಶ್ರೀ ಸೂರ್ಯನಾರಾಯಣನು ಇಂದು ಮಕರ ರಾಶಿ ಪ್ರವೇಶಿಸುವ ಶುಭ ಗಳಿಗೆ. ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿರುವ ಅಂಧಕಾರ ಕಳೆದು ತೇಜೋಪುಂಜ ಕಿರಣಗಳು ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕಾಗಲಿ. ಸಂಕ್ರಾಂತಿ ಸಂಭ್ರಮದ ಪ್ರಕಾಶಮಾನ ಸೂರ್ಯನ ಬೆಳಕು ನಿಮ್ಮ ಜೀವನದಲ್ಲಿ ವರ್ಣಮಯವಾಗಿರಲಿ. ಸಂಕ್ರಾಂತಿ ಹಬ್ಬವು ಸುಖ, ಸಂತೋಷ ಮತ್ತು ಸಮೃದ್ಧಿಯನ್ನುಂಟು ಮಾಡಿ ನಿಮ್ಮ ಜೀವನವು ಉಜ್ವಲವಾಗಿರಲಿ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ಸರ್ವರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ ಅರ್ಪಣಾ ಮೋಹನ್ ಕುಮಾರ್. ಸಂಕ್ರಾಂತಿ ಹಬ್ಬ ನಿನ್ನೆ ಎಲ್ಲ ಅಮ್ಮ ನಾನು ಕೂತ್ಕೊಂಡು ಎಳ್ಳು ಬೆಲ್ಲ ಎಲ್ಲ ತಯಾರು ಮಾಡಿದ್ವಿ. ಇವತ್ತು ಹಬ್ಬ ಇರೋದ್ರಿಂದ ನಾವು ಹೊರಗಡೆ ಹೊರಟಿದ್ದೀವಿ. ನಾವು ಹೊರಟಿರೋ ಪ್ಲೇಸ್ ಯಾವುದು ಅಂತ ಮುಂದೆ ಹೇಳ್ತೀನಿ ನಾನು. ಹೋಗ್ತಾ ದಾರೀಲಿ ಸುಸ್ತಾಯಿತು ಅಂತ ಎಳ್ನೀರು ಕುಡಿಯೋಣ ಅಂತ ಕೂತ್ಕೊಂಡ್ವಿ. ನೋಡಿ, ಎಳ್ನೀರು ಕುಡಿತಾ ಇದ್ವಿ. ಎಳ್ನೀರಿಂದು ರೇಟ್ ಕೇಳಿದಾಗ ನಮಗೆ ಅಬ್ಬಬ್ಬಾ ಅನ್ನಿಸ್ತು. ಆದರೆ ಆ ಎಳ್ನೀರಿನ ಸವಿಯನ್ನು ಸವಿದ ನಂತರ ನಿಜವಾಗಿಯೂ ಆ ಬೆಲೆ ಕೊಟ್ಟು ಕುಡಿದಿದ್ದು ನಮಗೆ ತುಂಬ ಸಂತೋಷ ಅನ್ನಿಸ್ತು. ಯಾಕಂದರೆ ಎಳನೀರು ಮತ್ತು ಅದರೊಳಗಿನ ಗಂಜಿಯ ಒಂದು ತೆಂಗಿನಕಾಯಿ ಅಷ್ಟು ರುಚಿಯಾಗಿತ್ತು. ನಾವು ನೆಕ್ಸ್ಟ್ ಊಟ ಮಾಡೋವರೆಗೂ ಆ ಎಳ್ನೀರಿನ ಸವಿಯನ್ನು ನಿಜವಾಗಿಯೂ ಆ ಆಸ್ವಾದಿಸೋದು ಅಂತಾರಲ್ಲ, ಆ ರೀತಿ ಅಪ್ಪಾಜಿ, ನಾನು, ಅಮ್ಮ, ಮೋಹನು, ಪಾಪುಗಳಿಬ್ಬರು ನೆನಪು ಮಾಡ್ಕೋತಾನೇ ಇದ್ವಿ ಎಳ್ನೀರು ತುಂಬ ಚೆನ್ನಾಗಿತ್ತು ಅಂತ. ನೋಡಿ, ಕಾಯಿ ಕೂಡ ತಿಂತಾ ಇದ್ವಿ. ರುಚಿಯಾಗಿತ್ತು, ಕಾಯಿ ಕೂಡ ಟೇಸ್ಟಿಯಾಗಿತ್ತು, ತಿಂತಾ ಇದ್ವಿ. ನಮ್ಮ ಕಾರು ಕಾರು ಟಾಟಾ ಕಂಪನಿ, ಅದರ ಒಂದು ಫ್ಯಾಮಿಲಿ ನಾವು ಆಗಿದ್ದೀವಿ ಅಂತ ಅನ್ನೋದು ನಮಗೆ ತುಂಬ ಖುಷಿ ಇದೆ. ನಮ್ಮ ಕನಸಿನ ಕಾರು ಇದು, ಕರು. ಈ ಕಾರಲ್ಲೇ ನಾವು ಸಂಕ್ರಾಂತಿ ಹಬ್ಬದ ಆಚರಣೆಗಾಗಿ ಅಂತ ಹೊರಟಿದ್ದು. ಆ ಪ್ಲೇಸ್ ಯಾವುದು ಅಂತ ಹೇಳ್ತೀನಿ ನಾನು. ಆಗಲೇ ತಲುಪಿದ್ದೀವಿ ನೋಡಿ. ಇದು ಯಾವ ಜಾಗ ಅಂದರೆ ಇದು ನಿಜವಾಗಿಯೂ ಒಂದು ಅದ್ಭುತವಾದ ಸ್ಥಳ ಅಂತ ಹೇಳಬಹುದು. ಈ ಪ್ಲೇಸು ಅಂಜನಾಪುರದ ಡ್ಯಾಮ್. ಇದು ಶಿಕಾರಿಪುರದಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ಇದು ಪ್ರಕೃತಿಯ ಮಡಿಲಲ್ಲಿ ತುಂಬ ಅಂದವಾಗಿ ಇರ್ತಕ್ಕಂಥ ಒಂದು ಡ್ಯಾಮ್ ಇದು. ನೀರು ತುಂಬ ಇತ್ತು. ನಾವು ಹೋದ್ವಿ ಡ್ಯಾಮ್ ಹತ್ರ. ಬೋಟಿಂಗ್ ಎಲ್ಲ ಇತ್ತು. ನಾವು ಬೋಟಿಂಗ್ ಹೋಗಲಿಲ್ಲ. ಬೋಟಿಂಗ್ ಅಂದರೆ ತುಂಬ ದೊಡ್ಡ ಬೋಟಿಂಗ್ ಏನಲ್ಲ, ತೆಪ್ಪ ಥರ ಇತ್ತು. ಚೆನ್ನಾಗಿತ್ತು ಹೋಗಲಿಕ್ಕೂ ಎಲ್ಲನ. ನೋಡಿದ್ವಿ ಬೇರೆಯವರೆಲ್ಲ ಹೋಗ್ತಾ ಇದ್ದಿದ್ದನ್ನು. ಅದು ಎಲ್ಲ ಡ್ಯಾಮೆಲ್ಲ ನೋಡಿಕೊಂಡು ಕೆಲವರೆಲ್ಲ ಅಲ್ಲೆಲ್ಲ ಸ್ನಾನ ಎಲ್ಲ ಮಾಡ್ತಾಯಿದ್ರು. ಆದರೆ ಎದುರಿಗೆ ನಿಜವಾಗಿಯೂ ಎಷ್ಟು ಅದ್ಭುತವಾಗಿತ್ತು ಅದು ಪಾರ್ಕ್ ಅಂತ ಅಂದರೆ, ಅದರ ಅಂದವನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಏತ ನೀರಾವರಿಯ ಒಂದು ಕಲ್ಪನೆಯನ್ನು ಈ ಒಂದು ಪಾರ್ಕಲ್ಲಿ ತೋರಿಸಿದ್ದಾರೆ. ಏತ ನೀರಾವರಿ ಅದನ್ನು ನಾವು ಕೇಳಿದ್ವಿ. ನಾವು ಚಿಕ್ಕವರಿದ್ದಾಗ ಎಲ್ಲೋ ಒಂದು ಹತ್ರ ನೋಡಿದ್ದು ನೆನಪು ಇತ್ತು ನನಗೆ. ಇಲ್ಲಿ ನೋಡಿ, ಬಾವಿಯಿಂದ ನೀರನ್ನು ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ಕಟ್ಟಿಬಿಟ್ಟು ಆ ನೀರನ್ನು ತೆಗೆದು ಹೊಲಕ್ಕೆ ಬಿಡ್ ಹಾಯಿಸ್ತಕ್ಕಂಥ ಒಂದು ಸಾಂಪ್ರದಾಯಿಕ ಪದ್ಧತಿ. ಅಲ್ಲಿಂದ ಮುಂದೆ ಹೋದರೆ ಡೊಳ್ಳು ಕುಣಿತ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಟ್ಯಾಚ್ಯೂಸ್ ಎಲ್ಲ. ಅಪ್ಪಾಜಿ ಅಮ್ಮ ನೋಡ್ತಾಯಿದ್ರು, ಹಾಗೆ ಫೋಟೋ ತೆಕ್ಕೊಳ್ಳೋಣ ಅಂತ ತೆಕ್ಕೊಂಡ್ವಿ. ಡೊಳ್ಳು ಕುಣಿತ ಒಂದು ನಮ್ಮ ನೃತ್ಯ ಪ್ರಕಾರದಲ್ಲಿ ಒಂದು ಅದ್ಭುತವಾದ ಒಂದು ಕುಣಿತ. ಹಾಗೆ ಮುಂದೆ ಸಾಗಿದ್ರೆ ಇಲ್ಲಿ ಕಣ ಕಣವನ್ನು ರಾಶಿ ಮಾಡಿ ಬೆಳೆಯನ್ನು ತೂರ್ತಾ ಇರೋದು, ಹಾಗೆ ಹಸುಗಳು ಮೇಯ್ತಾ ಇರೋದು ನೋಡಿ. ಅಲ್ಲೆಲ್ಲ ಹುಲ್ಲಾಕ್ತಾ ಇದ್ದಾರೆ, ಹಸುಗಳೆಲ್ಲ ಕೊಟ್ಟಿಗೆ ಒಳಗೆ ಕಟ್ಟಿರ್ತಕ್ಕಂಥದ್ದು. ನೋಡಿ, ಕಣ ಅಂದರೆ ಒಂದು ಸರ್ಕಲ್ ಆಕಾರದಲ್ಲಿದೆ. ಒಬ್ಬರು ತೂರ್ತಾ ಇದ್ದಾರೆ, ಇನ್ನೊಬ್ಬರು ಇದನ್ನು ಮಾಡ್ಕೋತಿದ್ದಾರೆ. ಇದು ನೋಡಿ ಒಂದು ಪ್ರೊಸೆಷನ್ ಥರ ಇದೆ. ಎಷ್ಟೊಂದು ಜನ ಕನ್ನಡದ ಬಾವುಟಗಳನ್ನು ಇಟ್ಕೊಂಡು ಮೂವ್ ಆಗ್ತಾ ಇದ್ದಾರೆ. ಇದು ನೋಡಿ ಬಿತ್ತುತ್ತಾ ಇರೋದು. ಕೂರಿಗೆ ಒಳಗೆ ಅಪ್ಪ ಅಮ್ಮ ಮಗ ಮೂರು ಜನ ಬಿತ್ತುತ್ತಾ ಇರೋ ಕಲ್ಪನೆ. ಇದು ಮತ್ತೆ ಬಂತು ಪ್ರೊಸೆಷನ್ನು, ಮುಂದೆ ಹೇಳ್ತೀನಿ ಇದೇನು ಅಂತ ನಾನು. ಇಲ್ಲಿ ಬಿತ್ತನೆಯ ಒಂದು ಪರಿಕಲ್ಪನೆ ಇದೆ. ಈ ಒಂದು ಪಾರ್ಕಲ್ಲಿ ಎಷ್ಟು ಚೆನ್ನಾಗಿರೋ ಇದು ನೋಡಿ ಫ್ರೆಂಡ್ಸ್. ನಾವು ಚಿಕ್ಕವರಿದ್ದಾಗ, ಇತ್ತೀಚೆಗೆ ಇದನ್ನು ಕಾಣೋದಕ್ಕೆ ಸಿಗೋದೇ ಇಲ್ಲ ಸಾಮಾನ್ಯ, ಅಷ್ಟು ಚೆನ್ನಾಗೇ ಇದನ್ನು ಮಾಡಿದ್ದಾರೆ. ಕುರಿ ಮೇಯಿಸ್ತಾ ಇದ್ದಾನೆ ಒಂದು ಹುಡುಗ ಇಲ್ಲಿ.
ನೋಡಿ ಎಷ್ಟೊಂದು ಕುರಿಗಳು, ಹುಡುಗ ನಿಂತಿದ್ದಾನೆ. ಮತ್ತು ಹಸುಗಳನ್ನು, ಗೋವಿನ ಹಾಡು ಕೇಳಿದ್ದೀವಲ್ಲ, ಸೇಮ್ ಅದೇ ಹಾಡು ನೆನಪಾಯಿತು. ಇಲ್ಲಿ ನೋಡಿ ಭತ್ತದ ಗದ್ದೆಯನ್ನು ನಾಟಿ ಮಾಡ್ತಾ ಇರೋದು ನೋಡಿ. ಹಿಂದೆ ಭತ್ತದ ಒಟ್ಟನ್ನು ಇಟ್ಕೊಂಡಿದ್ದಾರೆ. ಈಗಿನ ಮಕ್ಕಳಿಗೆ ಇದು ಸಿಗೋದೇ ಇಲ್ಲ. ಅಮ್ಮ ಮಗ ಇಬ್ಬರು ಮೇಕೆ ಕಾಯಕ್ಕೆ ಹೋಗಿದ್ದಾರೆ. ಇದು ಪ್ರೊಸೆಷನ್ ಮತ್ತೆ ಬಂತು ನೋಡಿ. ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತ ಕೂತಂಗಿದೆ ಒಂದು ಹಾಡು. ತುಂಬ ನ್ಯಾಚುರಲ್ ಆಗಿದೆ. ಅದನ್ನು ಎಷ್ಟು ನೋಡಿದ್ರೂ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು ಈ ಪಾರ್ಕಲ್ಲಿ. ಇದು ಪದೇ ಪದೇ ಪ್ರೊಸೆಷನಿಂದು ಒಂದು ತೋರಿಸ್ತಾ ಇದೆ. ಇದು ಏನು ಅಂತಂದರೆ ಈ ಪಾರ್ಕಿನ ವಿಶೇಷ ಕೂಡ ಹೌದು. ನಾವು ಚಿಕ್ಕವರಿದ್ದಾಗ ಒಂದು ಪಾಠ ಇತ್ತು, ಏಸೂರ ಕೊಟ್ಟರು ಈಸೂರ ಬಿಡೇವು ಅಂತ ಒಂದು ಪಾಠ ಇತ್ತು. ಇದು ಈಸೂರಿನ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಉದ್ಯಾನವನ, ಅದರ ಒಂದು ಸವಿ ನೆನಪು ಇದು. ಈಸೂರಿನ ಹೋರಾಟ ಇದು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈಸೂರನ್ನು ಬ್ರಿಟಿಷ್ನವರು ಕೇಳಿದಂಥ ಸಂದರ್ಭದಲ್ಲಿ ನಾವು ಏಸೂರಾದರೂ ಕೊಟ್ಟೇವು, ಆದರೆ ಈಸೂರ ಬಿಡೇವು. ನಂತರ ಅದನ್ನು ಬ್ರಿಟಿಷ್ನವ್ರಿಗೆ ಪಡ್ಕೊಳ್ಳೋಕ್ಕಾಗದೇ ಇದ್ದಾಗ ಆ ಒಂದು ಸಂದರ್ಭದಲ್ಲಿ ಇದು ಜಯಬೇರಿ ಬಾರಿಸ್ಕೊಂಡು ನಮ್ಮ ಕನ್ನಡಿಗರೆಲ್ಲ ಹೋಗ್ತಾ ಇರ್ತಕ್ಕಂಥ ಪ್ರೊಸೆಷನ್ ಹೋಗ್ತಾ ಇದ್ದ ಸಂದರ್ಭ ಎಷ್ಟು ಚೆನ್ನಾಗಿ ಮೂಡಿದೆ ಅಂದರೆ, ಒಮ್ಮೆ ನೀವು ಈ ಪಾರ್ಕಿಗೆ ಹೋಗಲೇಬೇಕು, ಇದನ್ನು ನೋಡಲೇಬೇಕು. ಈಸೂರು ಅದರ ಪಕ್ಕ ಅಲ್ಲಿ ಅಂಜನಾಪುರ ಅಂತ ಇದೆ. ಆ ಒಂದು ಸವಿ ನೆನಪಿಗೆ ಅಂಜನಾಪುರದಲ್ಲಿ ಡ್ಯಾಮ್ ಕಟ್ಟಿದ್ದಾರೆ, ಅದರ ಎದುರಿಗೆ ಈ ಒಂದು ಉದ್ಯಾನವನ ಇದೆ. ನೋಡಿ, ಇದು ಸಂಗೀತ ಗೋಷ್ಠಿ, ಹಾರ್ಮೋನಿಯಂ ನುಡಿಸ್ತಾ ಇದ್ದಾರೆ. ಇಲ್ಲಿ ನೋಡಿ ತಬಲಾ ಬಾರಿಸ್ತಾ ಇದ್ದಾರೆ. ಮದುವೆ ಮೆರವಣಿಗೆ ಒಳಗೆಲ್ಲ ಇರುತ್ತಲ್ಲ ಕಹಳೆ ಎಲ್ಲ ಊದ್ತಕ್ಕಂಥದ್ದು, ಆ ಥರದ ಒಂದು ಸಂಗೀತ ವಾದ್ಯಗಳು ವಿವಿಧ ನೃತ್ಯ ಪ್ರಕಾರಗಳನ್ನು ಬಳಸ್ಕೊಂಡಿರೋದು. ಇದು ಕಾರಂಜಿ, ಅದೇ ಉದ್ಯಾನವನದಲ್ಲಿ. ನೋಡಿ, ಇದು ಇದು ನೃತ್ಯ ಪ್ರಕಾರಗಳು. ಕೋಲಾಟ ಇದೆ ನೋಡಿ, ಕೋಲಾಟ ಆಡ್ತಾ ಇರ್ತಕ್ಕಂಥದ್ದು ತುಂಬ ನ್ಯಾಚುರಲ್ ಆಗಿತ್ತು ಇದು. ಹಾಗೆ ಇದು ಜಾಗಟೆ ಬಾರಿಸ್ಕೊಂಡು ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಉದ್ಯಾನವನದ ಒಂದು ಸುಂದರ ನೋಟ ಇದು. ಕುತ್ಕೊಳ್ಳಿಕ್ಕೆಲ್ಲ ಅಲ್ಲಲ್ಲ ಅಲ್ಲಲ್ಲೇ ತಂಗುದಾಣಗಳನ್ನು ಮಾಡಿದ್ದಾರೆ ನೆರಳಿಗಾಗಿ. ಅಪ್ಪಾಜಿ ಅಮ್ಮ ಕೂತಿದ್ದಾರೆ. ಅಲ್ಲೊಂದು ದೊಡ್ಡ ಮರ ಇತ್ತು. ಆ ಮರವನ್ನು ಅಪ್ಪ ಮಗ ಇಬ್ಬರು ನೋಡಿ, ಇದೆ ತುಂಬ ಬೃಹದಾಕಾರದ ಮರ, ಗಜಗಾತ್ರದ ಅಂತ ಹೇಳ್ತೀವಲ್ಲ ಮರ. ಅಲ್ಲೆಲ್ಲ ಫುಲ್ಲು ಒಂದು ಗ್ರೌಂಡ್ ಇದೆ ಆಟ ಆಡಲಿಕ್ಕೆ. ಮೋಹನ್ನು ಪಾಪು ಇಬ್ಬರು ತಲೆ ಎತ್ತಿ ನೋಡ್ತಾ ಇದ್ದಾರೆ ಆ ಒಂದು ಮರ ಎಷ್ಟು ದೊಡ್ಡದಿರ್ಬೋದು, ಇದು ಎಷ್ಟು ವರ್ಷದ್ದಿರಬಹುದು ಅಂತ. ತುಂಬ ದೊಡ್ಡದಿತ್ತು, ತುಂಬ ಹಳೇದೇನೋ ಅಂತ ನಮಗೆ ಫೀಲ್ ಆಗ್ತಾಯಿತ್ತು. ಬಟ್ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ ಅದು ಎಷ್ಟು ವರ್ಷದ ಮರ ಇರಬಹುದು ಅಂತ. ಪಾಪು ನಮ್ಮ ಚೋಟು ಕೂತಿದೆ.
ಅಲ್ಲಿ ಉದ್ಯಾನವನದಲ್ಲಿ ಸಾಲಿಗೆ ಇದ್ದಂಥ ಮರಗಳು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡಲಿಕ್ಕೆ. ನೋಡಿ, ಅಮ್ಮ ನಿಂತ್ಕೊಂಡಿದ್ದಾರೆ ಅದ್ರ ಮಧ್ಯದಲ್ಲಿ. ಪಾಪು ಕುತ್ಕೊಂಡು ಹಾಗೆ ತೆಗೆಸ್ಕೊಂಡ. ಅಲ್ಲಿ ತುಂಬ ದೊಡ್ಡದಾಗಿತ್ತು ಇದು ಮರ. ಈ ಉದ್ಯಾನವನ ಎಷ್ಟು ಚೆನ್ನಾಗಿದೆ ಅಂದರೆ ದಯವಿಟ್ಟು ಒಮ್ಮೆ ಎಲ್ಲರೂ ಇಲ್ಲೋಗಿ ವೀಕ್ಷಣೆ ಮಾಡ್ಕೊಂಬನ್ನಿ. ಅದರೊಳಗಿರ್ತಕ್ಕಂಥ ಸ್ಟ್ಯಾಚ್ಯೂಸು, ಅಲ್ಲಿರ್ತಕ್ಕಂಥ ಎಲ್ಲ ಬಿಂಬನಗಳು ಎಷ್ಟು ಅಚ್ಚುಕಟ್ಟಾಗಿ ಇದೆ, ಆಮೇಲೆ ಎಷ್ಟು ಎಫೆಕ್ಟಿವ್ ಆಗಿದೆ. ಅದನ್ನು ನೋಡಿದ್ರೆ ಇದು ನಿಜವಾಗಿಯೂ ಇಲ್ಲಿ ಇದೆಯೇನಪ್ಪ ಅನ್ನೋವಷ್ಟು ಸುಂದರವಾಗಿ ಮೂಡಿದಂತಹ ಒಂದು ಕಲಾಕೃತಿಗಳು ಅಲ್ಲಿರೋದನ್ನು ನಾವು ನೋಡಬಹುದು. ಮನದಣಿಯೇ ನಾನು ನೋಡಿ ಅದನ್ನು ಮನಸಾರೆ ಇಷ್ಟಪಟ್ಟೆ. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಅಂತ ನಾವು ಹೊರಗಡೆ ಹೋಗಿದ್ದು ಸಾರ್ಥಕ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಒಮ್ಮೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಪ್ಲೇಸ್ ಇದು. ಎಂಥದ್ದು ಅಂಜನಾಪುರ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಆ ಒಂದು ಈಸೂರ ಕೊಡೆವು ಅನ್ನುವಂಥ ಸಂದರ್ಭದಲ್ಲಿ ಗಲ್ಲಿಗೆ ಏರಿಸ್ತಾ ಇರೋ ದೃಶ್ಯ. ಬ್ರಿಟಿಷ್ನವರೆಲ್ಲ ಇದ್ದಾರೆ, ಒಂದು ನಾಯಿ ಕೂಡ ಪಕ್ಕದಲ್ಲಿದೆ. ಎಷ್ಟು ಅದ್ಭುತವಾಗಿತ್ತು ಇದು. ಆ ಉದ್ಯಾನವನದ ಒಂದು ಪ್ರಾಂಗಣ ಇದು, ಹೊರಭಾಗ ಎಂಟ್ರೆನ್ಸ್ ಇದು. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಇದೆ. ಒಳಗೆ ಹೋದರೆ ಅದು ಉದ್ಯಾನವನದ ಸವಿಯನ್ನು ಸವಿಯೋದಕ್ಕೋಸ್ಕರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸ್ಟ್ಯಾಚ್ಯೂಗಳನ್ನು ಅಷ್ಟೊಂದು ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ, ಎಫೆಕ್ಟಿವ್ ಆಗೇ ಇದೆ, ಅದು ನ್ಯಾಚುರಲ್ ಆಗಿದೆ, ತುಂಬ ಖುಷಿ ಕೊಡ್ತು. ಇದೇ ನೋಡಿ ಡ್ಯಾಮ್, ಅಂಜನಾಪುರ ಡ್ಯಾಮ್ ಬಹಳ ಚೆನ್ನಾಗಿತ್ತು. ಇಲ್ಲೆಲ್ಲ ಕೆಲವರೆಲ್ಲ ಸ್ನಾನ ಮಾಡ್ತಾಯಿದ್ರು, ಈಜಾಡ್ತಾಯಿದ್ರು. ಇಂಥ ಒಂದು ಸುಂದರ ತಾಣ ಪ್ರಕೃತಿ ಮಡಿಲಲ್ಲಿ ಇದ್ದಿದ್ದನ್ನು ನೋಡಿಬಿಟ್ಟು ನಮಗೆ ನಿಜವಾಗಿಯೂ ಮನಸ್ಸು ತುಂಬ ಸಂತೋಷ ಆಯಿತು. ಇವತ್ತಿನ ಸಂಕ್ರಾಂತಿ ಹಬ್ಬದ ಒಂದು ಹೊರಸಂಚಾರ ನಿಜವಾಗ್ಲೂ ಒಂದು ಸಾರ್ಥಕತೆಯನ್ನು ಕಾಣ್ತು ಅಂತ ನನ್ನ ಭಾವನೆ. ಈ ಡ್ಯಾಮನ್ನು ನೋಡಿಕೊಂಡು, ಉದ್ಯಾನವನ ನೋಡಿಕೊಂಡು ನಾವು ಒಳ್ಳೆಯ ಭೋಜನವನ್ನು ಮಾಡಿಕೊಂಡು ಹಬ್ಬದ ಒಂದು ಭೋಜನ ನೋಡಿ. ಇದೇ ಅಂಜನಾಪುರಕ್ಕೆ ಹೋಗುವ ದಾರಿ. ಈ ಒಂದು ಹೆಬ್ಬಾಗಿಲಿನ ಮುಖಾಂತರ ಹೋದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ.